ಸಾಧ್ಯ ಉಂಟು. ನಿಮ್ಮ ಆಶೀರ್ವಾದ, ದೇವರ ಕೃಪೆ ನಮಗೆ ಇರಲಿ ಅಂತ ಗುರುಗಳನ್ನ ಕೇಳಿಕೊಳ್ತಾನೆ. ಆಮೇಲೆ ಪಟ್ಟಾಭಿಷೇಕಕ್ಕಿರುವಂತಹ ಸಿದ್ಧತೆಗಳೆಲ್ಲ ನಡೆಯುತ್ತೆ. ಮಂಗಲ ಸ್ನಾನ ಆಗ್ತದೆ, ಆಮೇಲೆ ನಾಂದಿ ಆಗ್ತದೆ, ಪುರೋಹಿತರು ವೇದ ಮಂತ್ರಗಳನ್ನು ಉಚ್ಚರಿಸ್ತಾರೆ, ಬ್ರಾಹ್ಮಣರಿಗೆ ದಾನ ದಾನ ದಕ್ಷಿಣೆಗಳಾಗ್ತದೆ, ಇತರರಿಗೆ ಬೇಕಾದವರಿಗೆ ಬೇಕು ಬೇಕಾದ ಬಟ್ಟೆ ಬರೆಗಳು, ಸುವರ್ಣವೋ ಚಿನ್ನವೋ ಆಭರಣಗಳೆಲ್ಲ ಪರಿಜನರಿಗೆ ಭೂಜನರಿಗೆಲ್ಲ ಕೊಡ್ತಾರೆ. ದಕ್ಷಿಣೆ ಎಲ್ಲ ಆದ ಮೇಲೆ ಕ್ರಿಯಾ ದಕ್ಷಿಣೆ ಆಗ್ತದೆ, ಆಮೇಲೆ ಮಂತ್ರಾಕ್ಷತೆ ಆಗ್ತದೆ. ಎಲ್ಲ ಆದ ಮೇಲೆ ಇನ್ನು ರಾಜಸಭೆಗೆ ಹೋಗಬೇಕು. ರಾಮನನ್ನ ಯುವರಾಜನನ್ನಾಗಿ ಅಲಂಕರಿಸ್ತಾರೆ. ಸರ್ವ ಅಲಂಕಾರ ಭೂಷಿತನಾದ ಶ್ರೀರಾಮ ವಾದ್ಯ ಮೇಳದಲ್ಲಿ ಚತುರಂಗ ಬಲದೊಂದಿಗೆ ಹೊಗಲು ಭಟ್ಟರ ನೆರವಿಯಲ್ಲಿ ರಾಜಸಭೆಯತ್ತ ಗುರುಗಳ ಸಮೇತನಾಗಿ ಹೊರಡ್ತಾರೆ. ಸುಮಂಗಲೆಯರು ದಾರಿಯುದ್ದಕ್ಕೂ ಮಂಗಲಾರತಿಯನ್ನು ಬೆಳಗ್ತಾರೆ. ರಾಮನನ್ನು ಕಣ್ತುಂಬ ನೋಡಿಕೊಂಡು ಮನಸ್ಸಿನಲ್ಲಿ ರಾಮನನ್ನು ನೆನೆದು ಸಂತೋಷ ಪಡ್ತಾರೆ. ಗುರುಗಳು ನಿಧಾನವಾಗಿ ದಶರಥನಿದ್ದೆಡೆಗೆ ರಾಮನನ್ನು ಕರೆದುಕೊಂಡು ಬರ್ತಾರೆ. ಅಂದ್ರೆ ರಾಜಭವನಕ್ಕೆ ಮೊದಲು ಹೋಗಲಿಕ್ಕೆ ಆಗುವುದಿಲ್ಲ ಅಲ್ಲ, ಕೈಕೇಯಿ ಇದ್ದೆಡೆಗೆ ಬರಬೇಕು. ಈಗ ದಶರಥನೊಂದಿಗೆ ಮಾತನಾಡಿ ಆಗ ಹೊರಗಿದ್ದವರಿಗೆ ಈ ಯಾವ ವಿಚಾರಗಳು ಈಗ ಗೊತ್ತಿಲ್ಲ, ಅಥವಾ ಗೊತ್ತಿದ್ದರೂ ಮಾತನಾಡುವ ಸ್ಥಿತಿಯಲ್ಲಿ ನೇರವಾಗಿ ಅಂತಃಪುರದೆಡೆಗೆ ಮೆರವಣಿಗೆ ಬರ್ತದೆ. ರಾಮನನ್ನ ಸುಮಂತ್ರ ಬಂದು ಸ್ವಾಗತಿಸ್ತಾನೆ, ವಸಿಷ್ಠರೊಂದಿಗೆ ಮುಂದಕ್ಕೆ ನಡೀತಾನೆ. ಎಲ್ಲರೂ ಒಳಗೆ ಬರುವುದು ಬೇಡ, ನೀವೆಲ್ಲ ಇಲ್ಲೇ ನಿಲ್ಲಿ.
ಬಳಿ ಸಲ್ಲಿಸಿತು ನೃಪಾಲತತಿ ಹೆಕ್ಕಳಿಸಿದುದು ಚತುರಂಗ ಬಲವೆಡಬಲದಲುಗ್ಗಡಿಸಿದರು ಕೈವಾರಿಗಳು ಬಿರಿದುಗಳ. ನಿಳಯ ನಿಳಯದ ನಳಿನ ಮುಖಿಯರ ಹೊಳೆವ ರತ್ನಾವಳಿಯ ದೀಪಾವಳಿಯ ಸಂಭ್ರಮದಿಂದ ಬಂದನು ರಾಜಬೀದಿಯಲಿ.
ತೆವರುದೊದ್ದೆಯ ಹೊಗಿಸಬೇಡುಳಿದವರ ನೆಂದೊಳ ಹೋಗುತ್ತ ನೇಮವನವಸರದ ಸೇವಕರಿಗಿತ್ತು ವಸಿಷ್ಠ ಮುನಿ ಬಳಿಕ ಮುನಿ ಸಹಿತ. ಅವನಿತನುಜಾಪತಿಗೆ ಕೈಗೊಟ್ಟವನಿಪನ ಬಳಿಗಾಗಿ ಕೈಕೆಯ ಭವನದತ್ತಲು ತಿರುಗಿದನು ಮಂತ್ರಿ ಷಡುಗುಡದಲ್ಲಿ.
ಸುಮಂತ್ರನ ಜೊತೆಗೂಡಿ ಅರಮನೆಯ ಮುಂಭಾಗಕ್ಕೆ ಬಂದರೆ ಏನು ವಿಪರೀತ! ಉಳಿದ ಕಡೆಯಲ್ಲಿರುವ ಸಡಗರ ಸಂಭ್ರಮ ಇಲ್ಲಿ ಕಾಣ್ತಾ ಇದೆ. ರಾಣಿವಾಸದ ಸೇವಕರೆಲ್ಲ ಸೇವಕರೆಲ್ಲ ಬದಿ ಬದಿಯಲ್ಲಿ ನಿಂತುಕೊಂಡು ಏನು ಪಿಸು ಪಿಸನೆ ಮಾತನಾಡುತ್ತಾ ಇದ್ದಾರೆ. ಎದುರುಗೊಳ್ಳುವುದಕ್ಕೆ ದಶರಥನೂ ಇಲ್ಲ, ಕೈಕೇಯಿಯೂ ಬರಲಿಲ್ಲ. ಸುಮಂತ್ರನಿಗೆ ಕೇಳ್ತಾನೆ, ಏನಾಗಿದೆ, ಯಾರನ್ನು ಕಾಣುವುದಿಲ್ಲ ಅಲ್ಲ ಇಲ್ಲಿ ಅಂತ. ಇವತ್ತು ರಾಮನಿಗೆ ಪಟ್ಟಾಭಿಷೇಕ ಅಂತ ಇಲ್ಲಿ ಗೊತ್ತಿಲ್ವಾ? ಅಲ್ಲ, ಇಲ್ವಾ? ಈಗಾಗಲೇ ವಿಚಾರ.